ನೋಡಿ, ಇವತ್ತು ನಾನು ಒಂದು ಸಿಂಪಲ್ ಆಗಿರುವ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂತಂದರೆ, ಇದು ಮದುವೆಗಳಿಗಾಗಲಿ ಯಾವುದಾದ್ರೂ ಫಂಕ್ಷನ್ಗಾಗಲಿ ಅರೇಂಜ್ ಮಾಡ್ಕೊಳ್ಳೋಂತಹ ಬ್ಯೂಟಿಫುಲ್ ತಟ್ಟೆಯಾಗಿದೆ. ಇದರಲ್ಲಿ ನಾನು ಒಂದು ಹನ್ನೆರಡು ಇಂಚಿನ ತಟ್ಟೆ ತೊಗೊಂಡಿದ್ದೀನಿ. ಹನ್ನೆರಡು ಇಂಚಿನ ತಟ್ಟೆ ತೊಗೊಂಡು ಇದ್ರ ತುಂಬ ಒಂದು ಫೈವ್ ಕೆ ಜಿಯಷ್ಟು ಗ್ರೇಪ್ಸ್ ಇದೆ. ಹಾಗಾಗಿ ಇದು ಫಾರಮಿಂದ ಬಂದಿರೋದು. ಹಾಗಾಗಿ ಇದರದ್ದೊಂದು ರೆಕಾರ್ಡ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಇದರಲ್ಲಿ ನೋಡಿ, ಈ ಗೊಂಬೆನ ನಾನು ಫೆಬ್ರವರಿನಲ್ಲಿ ಕಲ್ಯಾಣಿ ಮಾಮಿಯವ್ರ ಮನೆಗೆ ಹೋಗಿದ್ದೆ. ಅವ್ರ ಹೆಸರು ಕಲ್ಯಾಣಿ ದೇವನಾಥನ್ ಅಂಥೇಳಿ. ಅವ್ರ ಮನೇಲಿ ತುಂಬ ಇದೆ, ಭಾಳ ಚೆನ್ನಾಗಿದೆ. ಹಾಗಾಗಿ ಅದನ್ನು ನಾನು ತುಂಬ ಇಷ್ಟಪಟ್ಟು ನಾನು ಕೊಂಡ್ಕೊಂಡು ನಾಲ್ಕು ಗೊಂಬೆಗಳನ್ನ ಕೊಂಡ್ಕೊಂಡೆ. ಇದು ಮೆಟೀರಿಯಲ್ ಅವ್ರ ಹತ್ರ ತೊಗೊಂಡು ಇದನ್ನು ನಾನೇ ರೆಡಿ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿರುವ ಗೊಂಬೆನ ನಾನು ರೆಡಿ ಮಾಡಿಕೊಂಡೆ, ತಟ್ಟೆ ಅರೇಂಜ್ಮೆಂಟ್ಸ್ಗೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಇದರಲ್ಲಿ ನೋಡಿ, ನನ್ನ ಹತ್ರ ಇರ್ತಕ್ಕಂತಹ ಹೂಗಳನ್ನಲ್ಲೇ ನಾನು ಇದನ್ನು ಡೆಕೋರೇಟ್ ಮಾಡಿದ್ದೀನಿ. ಆಸ್ಪರಾಗಸ್ ಕೂಡ ಇತ್ತು, ಹಾಗಾಗಿ ಇರೋ ಹೂವಿನಲ್ಲಿ ನಾನು ಸಿಂಪಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಕೆಬಾನ ಬರುತ್ತೆ ಅಂತಂದರೆ, ಡಚ್ ಫ್ಲವರ್ ಅರೇಂಜ್ಮೆಂಟ್ ಬರುತ್ತೆ ಅಂದರೆ ಅದನ್ನು ಕಲ್ತ್ಕೊಂಡ್ರೆ ಅದನ್ನು ಅರೇಂಜ್ ಮಾಡಿ ಅದ್ರ ಮುಂದೆ ಸ್ವಲ್ಪ ಹಣ್ಣಿಟ್ಟರೆ ಸಾಕು, ಅದು ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನನಗೆ ಏಪ್ರಿಲಲ್ಲಿ ಮಾಮಿಯವ್ರದ್ದು ಡೆಮಾನ್ಸ್ಟ್ರೇಷನ್ ಇದ್ದಾಗ ನಮ್ಮ ರಮಾ ಮೇಡಮ್ ಸಿಕ್ಕಿದ್ರು. ನಾನು ಅವ್ರು ನೋಡಿದ ತಕ್ಷಣ ನಂಗೆ ಭಾಳ ಖುಷಿಯಾಗೋಯಿತು. ಓ ರಮಾ ಅಂದ ತಕ್ಷಣ ಅವರೆಲ್ರಿಗೂ ಹೇಳಿದ್ರು, ಅವ್ರು ನನ್ನ ಹತ್ರ ಹ್ಯಾಂಡಿಕ್ರಾಫ್ಟ್ಸ್ ಕಲ್ತಿರೋದು thirty years thirty five years back ಅಂಥೇಳಿ. ನನಗೆ ಅಲ್ಲಿ ಲಕ್ಷ್ಮಿ ಅನ್ನೋರು ಕೂಡ ಸಿಕ್ಕಿದ್ರು. ಅವರೆಲ್ಲ ಇಕ್ಕೆಬಾನದಲ್ಲಿ ಭಾಳ ಎಕ್ಸ್ಪರ್ಟ್ಸು. ಹಾಗಾಗಿ ನನಗೆ ಅವ್ರು ನೋಡಿ ಅಂದ್ಕೊಳ್ತಾ ಇದ್ದೆ, ನಾನು ಕೂಡ ತಟ್ಟೆ ಅರೇಂಜ್ ಮಾಡಬೇಕು, ಯಾಕೆಂದರೆ ನಮ್ಮ ಸೀಮಂತದಲ್ಲಿ ಎಲ್ಲ ಮಾಡ್ತೀವಿ ಅಂತ ಹೇಳಿ ಎಲ್ಲರೂ ಕೈ ಕೊಟ್ಟರು. ಹಾಗಾಗಿ ಈ ಸರ್ತಿ ಅದು ನನಗೆ ತುಂಬ ನೋವಾಗ್ತಾಯಿತ್ತು, ಮಾಡೇ ಇಲ್ವಲ್ಲ ಅಂಥೇಳಿ. ಆಮೇಲೆ ಒಂದು ಪ್ರೋಗ್ರಾಮು ಅರೇಂಜ್ ಮಾಡಿದ್ರು, ನನ್ನದೇ ಡೆಮಾನ್ಸ್ಟ್ರೇಷನ್ನು ಸೊಗಟ್ಸಲ್ಲಿ. ಆಗ ಆ ಮೆಂಬರ್ಸ್ ಎಲ್ಲ ತಟ್ಟೆ ಅರೇಂಜ್ಮೆಂಟ್ ಮಾಡಿದ್ರು. ಅದು ನೀವು ನೋಡಿರಬೇಕು, ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ. ಭಾಳ ಚೆನ್ನಾಗಿ ಅರೇಂಜ್ ಮಾಡಿದರು. ಹಾಗಾಗಿ ನಾನು ಇನ್ನು ಮುಂದಿನ ದಿನಗಳಲ್ಲಿ ಆ ಥರ ಅರೇಂಜ್ ಮಾಡಬೇಕು ಅಂತ ಈ ಥರ ಸಿಂಪಲಾಗಿ ಇವಾಗ ಅರೇಂಜ್ ಮಾಡಿದ್ದೀನಿ. ಅಕಸ್ಮಾತ್ ಇಕೆಬಾನ ಬರಲಿಲ್ಲ ಅನ್ನೋರು ಈ ಥರ ತಾವೇ ಮನೆಯಲ್ಲಿ ಡೆಕೋರೇಷನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ.